ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಅವರೆಕಾಳು ಸಾಂಬಾರು ಮಾಡೋದು ಕ್ವಿಕ್ಕಾಗಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಹತ್ತೇ ನಿಮಿಷದಲ್ಲಿ ಮಾಡುವಂಥ ನೋಡಿ, ಒಂದು ಸ್ವಲ್ಪ ಕೊಬ್ಬರಿ ಮತ್ತು ಈರುಳ್ಳಿನ ಚೆನ್ನಾಗಿ ಹುರ್ಕೊಂಬಿಟ್ಟು ಹಾಕೋಬೇಕು. ಒಂದು ಸಣ್ಣ ಹುಣಸೆಹಣ್ಣು, ಒಂದೆರಡು ಬೆಳ್ಳುಳ್ಳಿ ಗಡ್ಡೆ, ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೋಬೇಕು. ಹಾಗೆ ಒಂದೆರಡು ನಾಟಿ ಟೊಮೊಟೊ ಇದ್ದರೆ ಎರಡು ಹಾಕ್ಕೊಳ್ಳಿ. ಹಾಗೆ ಒಂದು ಸ್ವಲ್ಪ ಬೇಳೆ ಸಾಂಬಾರು ಪೌಡ್ರನ್ನ ಹಾಕ್ಕೋಬೇಕು. ಆಮೇಲೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಗಂಧದ ಥರ ರುಬ್ಕೊಂಬರ್ಬೇಕು. ರುಬ್ಕೊಂಬಂದಾಯಿತು. ನಾನು ಕುಕ್ಕರಿಗೆ ಆಲೂಗಡ್ಡೆ, ಬದನೆಕಾಯಿ, ಅವರೆಕಾಳು ಹಾಕಿದ್ದೀನಿ. ಇದು ರುಬ್ಬಿರೋ ಅಂಥದ್ದನ್ನ ಮಸಾಲ ಅದಕ್ಕೆ ಹಾಕಿ ಒಂದೆರಡು ವಿಸಲ್ ಕೂಗಿಸ್ಬಿಟ್ರೆ ಸಾಂಬಾರು ರೆಡಿ ಆಗುತ್ತೆ. ಎರಡೇ ವಿಸಲ್ಗೆ ಎಲ್ಲ ಬೆಂದೋಗುತ್ತೆ. ಆಲೂಗಡ್ಡೆ ಇದ್ದರೆ ಆಲೂಗಡ್ಡೆ ಹಾಕ್ಕೊಳ್ಳಿ, ನಿಮ್ಮ ಮನೇಲಿ ಯಾವ ತರಕಾರಿ ಇದೆ ಯಾವ ತರಕಾರಿ ಹಾಕ್ಕೊಳ್ಳಿ. ಹಾಗೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಎರಡು ವಿಸಲ್ ಆಯಿತು ನೋಡಿ, ಲಿಡ್ ತೆಗಿತಾ ಇದ್ದೀನಿ. ಎಷ್ಟು ಮನೆಯೆಲ್ಲ ಘಮ ಘಮ ಅನ್ನುತ್ತಂದರೆ ವಿಸಲ್ ಹೊಡೆದ ತಕ್ಷಣವೇ ಮನೆಯೆಲ್ಲ ಘಮ ಘಮ ಅನ್ನುತ್ತೆ. ಸೂಪರಾಗಿ ಟೇಸ್ಟಿಯಾಗಿ ಸಿಂಪಲಾಗಿ ಹತ್ತೇ ನಿಮಿಷದಲ್ಲಿ ಮಾಡ್ಕೊಳೋ ಅಂಥ ಅವರೆಕಾಳು ಸಾಂಬಾರು ಮುದ್ದೆಗೆ ಸಾ ಅನ್ನಕ್ಕೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಇದಕ್ಕೊಂದು ಒಗ್ಗರಣೆ ಹಾಕ್ಕೊಳೋಣ. ಸ್ವಲ್ಪ ಸ್ವಲ್ಪ ನಾನು ಎಣ್ಣೆ ಬಳಸೋ, ಜಾಸ್ತಿ ಎಣ್ಣೆ ಬಳಸಲ್ಲ. ಅದಕ್ಕೊಂದು ಎರಡು ಚಿಟಿಕೆ ಜೀರಿಗೆ ಹಾಕಿದ್ದೀನಿ, ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ, ಒಂದೆರಡೇ ಎರಡು ಉದ್ದುದ್ದಕ್ಕೆ ಕೊಯ್ಕೊಂಡಿರೋವಂಥ ಈರುಳ್ಳಿನೂ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಈರುಳ್ಳಿ ಫ್ರೈ ಆಗಲಿ ಒಂದು ಸ್ವಲ್ಪ ಎಣ್ಣೆಯಲ್ಲಿ. ಹಾಗೇ ಕರಿಬೇವು ಇದ್ದರೆ ಕರಿಬೇವು ಹಾಕ್ಕೊಳ್ಳಿ, ನಾನು ಕರಿಬೇವು ಇರಲಿಲ್ಲ, ಹಾಕಿಲ್ಲ. ನನ್ನ ಚಿಕ್ಕ ಪ್ರಪಂಚಕ್ಕೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ರೀತಿ ಅಡುಗೆ ಸಿಂಪಲಾಗಿ ಮಾಡುವಂಥ ಅಡುಗೆಗಳು ತುಂಬ ಟೇಸ್ಟಿಯಾಗಿರುತ್ತೆ. ಹತ್ತೇ ನಿಮಿಷದಲ್ಲಿ ಮಾಡುವಂಥ ಅವರೆಕಾಳು ಬೇಳೆ ಅವರೇ ಅವರೆಕಾಳು ಸಾಂಬಾರು ನೀವು ಮಾಡ್ಕೊಳ್ಳಿ. ಅನ್ನಕ್ಕೆ ಮುದ್ದೆಗೆಲ್ಲ ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ನೀವು ಮಾಡ್ಕೊಳ್ಳಿ ಸಿಂಪಲಾಗಿ. ನೋಡಿ, ಅನ್ನದ ಜೊತೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತಿಂತ ಭಾಳ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಮೆಸೇಜ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ. Thank you. ನೀವು.